ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರ ವಿರುದ್ಧ ಸಮರ ಸಾರಿದ್ದ BBMP ಅದೇ ತೆರಿಗೆದಾರರಿಗೆ ಗುಡ್ ನ್ಯೂಸ್ ನೀಡಿದೆ. ಅರ್ಧದಷ್ಟು ತೆರಿಗೆ ಪಾವತಿಸುವುದಕ್ಕೆ ಅನುಮತಿ ಕೊಟ್ಟಿದೆ. ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಆಫರ್ ಕೊಟ್ಟಿದೆ.
ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರ ವಿರುದ್ಧ ಬೃಹತ್ ಸಮರ ಸಾರಿದ್ದಾಯ್ತು. ಕಟ್ಟಡಗಳಿಗೆ ಬೀಗ ಜಡದಿದ್ದಾಯ್ತು. ತಮಟೆ ಬಡಿದು ಎಚ್ಚರಿಸಿದ್ದು ಆಯ್ತು. ಈಗ ತೆರಿಗೆ ಕಟ್ಟದವರಿಗೆ BBMP ಗುಡ್ ನ್ಯೂಸ್ ಕೊಟ್ಟಿದೆ. ತೆರಿಗೆ ಬಾಕಿ ವಸೂಲಿಗೆ ಮಾಸ್ಟರ್ ಪ್ಲಾನ್ ಮಾಡಿದೆ. ನೋಟಿಸ್ ಸಿಕ್ಕಿರೋ ಆಸ್ತಿ ತೆರಿಗೆದಾರರಿಗೆ ಗುಡ್ ನ್ಯೂಸ್. ಶೇಕಡ ಐವತ್ತರಷ್ಟು ಮಾತ್ರ ತೆರಿಗೆ ಪಾವತಿಗೆ ಪಾಲಿಕೆ ಆಫರ್. ಇತ್ತೀಚೆಗಷ್ಟೇ ತೆರಿಗೆ ರಿಯಾಯಿತಿ ಬಗ್ಗೆ ಡಿಸಿಎಂ DK Shivakumar ಸುಳಿವು ನೀಡಿದರು. ಈ ಬಗ್ಗೆ ಚರ್ಚೆ ನಡೆಯುತ್ತಿರೋ ಹೊತ್ತಲ್ಲೇ BBMP ಟ್ಯಾಕ್ಸ್ ಆಫರ್ ಕೊಟ್ಟಿದೆ. ತೆರಿಗೆ ಬಾಕಿ ಉಳಿಸಿಕೊಂಡ ಕಟ್ಟಡ ಮಾಲೀಕರು ಶೇಕಡ ಐವತ್ತರಷ್ಟು ತೆರಿಗೆ ಪಾವತಿ ಮಾಡಿದ್ರೆ ಸಾಕು ಅಂತ ಗುಡ್ ನ್ಯೂಸ್ ನೀಡಿದೆ. ಈ ಮೂಲಕ ಖಜಾನೆ ತುಂಬಿಸಿಕೊಳ್ಳಲು ಮಾಸ್ಟರ್ ಪ್ಲಾನ್ ಮಾಡಿದೆ. ಆರ್ಥಿಕ ವರ್ಷ ಮುಗಿಯೋದ್ರೊಳಗೆ BBMP ನಾಲ್ಕೂವರೆ ಸಾವಿರ ಕೋಟಿ ತೆರಿಗೆ ಸಂಗ್ರಹ ಮಾಡಬೇಕಿದೆ. ಆದರೆ ಆಸ್ತಿ ಮಾಲೀಕರು ತೆರಿಗೆ ಕಟ್ಟೋಕೆ ಮೀನಾಮೇಷ ಎಣಿಸುತ್ತಿದ್ದಾರೆ. ಹೀಗಾಗಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಟ್ಯಾಕ್ಸ್ ಬಾಕಿ ಉಳಿಸಿಕೊಂಡವರಿಗೆ ನೋಟಿಸ್ ನೀಡಲಾಗಿದೆ. ನೋಟಿಸ್ ಪಡೆದ ಆಸ್ತಿ ಮಾಲೀಕರು ಬಾಕಿ ಇರುವ ಟ್ಯಾಕ್ಸ್ನಲ್ಲಿ ಅರ್ಧದಷ್ಟು ಪಾವತಿ ಮಾಡಬೇಕು. ಬಳಿಕ ಅಪೀಲು ಸಲ್ಲಿಸಿದ್ರೆ ಉಳಿದ ಟ್ಯಾಕ್ಸ್ನಲ್ಲಿ ರಿಯಾಯಿತಿ ಕೊಡ್ತೀವಿ ಅಂತ BBMP ಆಯುಕ್ತ Tushar Girinath ಮಾಹಿತಿ ನೀಡಿದ್ದಾರೆ.
ತಮಗೆ ಏನು ಡಿಮಾಂಡ್ ನೋಟಿಸ್ ಕೊಟ್ಟಿದ್ದೇವೆ ಅದಕ್ಕೆ ಐವತ್ತು ಪರ್ಸೆಂಟ್ ಕಟ್ಟಿ, ಸಪೋಸ್ ಅವರಿಗೆ ವ್ಯಾಜ್ಯ ಇದೆ, ಈ ಪೆನಾಲ್ಟಿ ತುಂಬ ದುಬಾರಿ ಆಯಿತು, ಡಬಲ್ ಆಯಿತು, ಮೂವರಾಯಿತು, ಅದು ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಏನಾದರೂ ಕಂಡು ಬಂದಲ್ಲಿ ಅವರು ಅಪೀಲ್ ಹಾಕಿ ಐವತ್ತು ಪರ್ಸೆಂಟ್ ದುಡ್ಡು ಕಟ್ಟರೆ ಆ ಅಪೀಲ್ ಯಾರ್ಯಾರಿಗೆ ಇರುತ್ತೆ ಅವರಿಗೆ ನಾಳೆ ದಿವಸ ಸರ್ಕಾರ ಏನು ಚೇಂಜ್ ಮಾಡ್ತದೆ ರೂಲ್, ಅವರಿಗೆ ಕೂಡ ಅನ್ವಯ ಆಗ್ತದೆ.
ಇಷ್ಟಕ್ಕೂ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಆಫರ್ ಏನು ಅನ್ನೋದನ್ನ ನೋಡೋದಾದ್ರೆ, ಸದ್ಯ ಬಾಕಿ ಇರುವ ತೆರಿಗೆಯಲ್ಲಿ ಶೇಕಡ ಐವತ್ತರಷ್ಟು ತೆರಿಗೆಯನ್ನ ಮೊದಲು ಪಾವತಿ ಮಾಡಬೇಕು. ಹಾಗಂತ ಉಳಿದ ಐವತ್ತು ಪರ್ಸೆಂಟ್ ತೆರಿಗೆ ಮನ್ನಾ ಆಗಲ್ಲ. ತೆರಿಗೆ ಪಾವತಿ ಬಳಿಕ ಬಾಕಿ ತೆರಿಗೆಗೆ ಬಡ್ಡಿ ಜಾಸ್ತಿ ಆಯಿತು, ತೆರಿಗೆ ಕಟ್ಟೋಕೆ ಕಷ್ಟ ಆಗ್ತಿದೆ ಅಂತ ಮೇಲ್ಮನವಿ ಸಲ್ಲಿಸಿದ್ರೆ ಉಳಿದ ಐವತ್ತರಷ್ಟು ತೆರಿಗೆಯಲ್ಲಿ ಮಾತ್ರ ವಿನಾಯಿತಿ ಸಿಗಲಿದೆ. ಒಂದ್ ವೇಳೆ ಸರ್ಕಾರ ತೆರಿಗೆ ಪಾವತಿಗೆ ತಿದ್ದುಪಡಿ ತಂದ್ರೂ ಸಮಸ್ಯೆ ಇಲ್ಲ. ಈಗ ಟ್ಯಾಕ್ಸ್ ಕಟ್ಟಿರುವವರಿಗೆ ಆ ಕಾನೂನು ಅನ್ವಯವಾಗುತ್ತೆ ಅಂತ BBMP ಮಾಹಿತಿ ನೀಡಿದೆ.
ಪ್ರಾಪರ್ಟಿ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಅವ್ರಿಗೆ ನಾವೇನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಅವರು ಡಿಮಾಂಡ್ ನೋಟಿಸ್ಗೆ ತಕ್ಕು ತುಂಬಬೇಕು. ಅವ್ರಿಗೆ ಏನಾದರೂ ವ್ಯಾಜ್ಯ ಇದ್ದರೆ ಐವತ್ತು ಪರ್ಸೆಂಟ್ ತುಂಬಿ ಅಪೀಲ್ ಹಾಕಬೇಕು. ಆ ಅಪೀಲ್ ಸೇವ್ಡ್ ಇರುತ್ತೆ. ಮುಂದೆ ಕಾನೂನಿನಲ್ಲಿ ಬದಲಾವಣೆ ಆದರೂ ಸಹ ಅದಕ್ಕೆ ತಕ್ಕು ಅವರಿಗೆ ಐದರ್ ನಾವು ಅಡ್ಜಸ್ಟ್ ಮಾಡ್ತೀವಿ.
ಅಂತೂ ಕೋಟ್ಯಾಂತರ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಪಾಲಿಕೆ ಉಸಿರಾಡೋಕೆ ಒಂದು ಚಾನ್ಸ್ ನೀಡಿದೆ. ಇನ್ನಾದರೂ ತೆರಿಗೆ ಕಟ್ತಾರಾ? ಈ ಪ್ಲಾನ್ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಕಾದು ನೋಡಬೇಕು. Shanthamurthy, T V nine, Bengaluru.